ಕೆಮ್ಮು ಬಂದು ವಾಯ್ಸೆಲ್ಲ ಚೇಂಜ್ ಆಗಿದೆ. ಏನಾದ್ರು ಬಿಸಿ ಬಿಸಿ ತಿನ್ನೋಣ ಅನಿಸ್ತು ಸಾಯಂಕಾಲ. ಒಂದೂವರೆ ಸ್ಪೂನ್ ಜೋಳದ ಹಿಟ್ಟು ಹಾಕ್ಕೊಂಡು, ಮೊಸರು, ಹುಳಿ ಮೊಸರು ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಮೊಸರು ಸ್ವಲ್ಪ ಹಾಕಿ, ಇಲ್ಲ ಮಜ್ಜಿಗೆನೂ ಹಾಕ್ಕೋಬೋದು. ನೀರು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಕಲ್ಲುಪ್ಪು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ರುಚಿ ಅಂತೂ ಅದ್ಭುತ ಅಂತೀರ ನೋಡಿ. ಬಾಣಲಿ ಇಟ್ಬಿಟ್ಟು ಆ ಕಲಸಿರೋದನ್ನೆಲ್ಲ ಹಾಕ್ಬಿಟ್ಟು ಇನ್ನೂ ಒಂದು ಬಾಟ್ಲಿ ನೀರು, ನಾವು ಎಷ್ಟು ಹಿಟ್ಟು ತಗೊಂಡಿದ್ದೀವೋ ಐದರಷ್ಟು ನೀರು ಹಾಕ್ಕೋಬೇಕು ನೋಡಿ. ಹಾಕ್ಕೊಂಡು ನೀರು ಮೊಸರು ಎರಡೂ ಸರಿ ಹಾಕ್ಕೊಂಡು ಕಲಿಸ್ತಾ ಇರಬೇಕು. ಇವಾಗ ಉಪ್ಪು ಹಾಕ್ಬಿಟ್ಟಿದ್ದೀವಲ್ವ, ಈ ಥರ ಗಟ್ಟಿ ಗೊತ್ತಾಗುತ್ತೆ ನಮಗೆ ಬೆಂದಿದೆ ಅಂತ. ಸೈಡ್ಗೆ ಇಟ್ಬಿಟ್ಟು ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂಚೂರು ಜಾಸ್ತಿ ಬಿಟ್ಬಿಡ್ತು, ಆ ಲಾಸ್ಟಲ್ಲೆಲ್ಲ ಹಂಗೆ ಬಿಟ್ಬಿಡ್ತೀನಿ. ಸಾಸಿವೆ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ಒಗ್ಗರಣೆ ಹಾಕಿಟ್ಟಿದ್ದೀನಿ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಒಗ್ಗರಣೆ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮಾಡ್ಕೊಂಡು ನೋಡಿ, ಒಬ್ರಿಗೆ ಅಂತಲ್ಲ ಇಬ್ಬರು ಮೂವರಿದ್ದರು ಮಾಡ್ಕೊಂಡು ತಿನ್ನಿ, ಇದೇನು ಫೇಲ್ಯೂರ್ ಆಗಲ್ಲ. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಚೆನ್ನಾಗಿದೆ. ನನಗೆ ಏನು ಮಾಡ್ಕೊಳ್ಳೋದು ಏನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡಿ ಸೂಪೆಲ್ಲ ಮಾಡೋ ಅಷ್ಟು ಮೂಡಿರಲಿಲ್ಲ, ತರಕಾರಿ ಎಲ್ಲ ಕಟ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಇದು ಮಾಡಿಕೊಂಡೆ ನೋಡಿ. ಎಷ್ಟು ರುಚಿ ಇತ್ತು ಗೊತ್ತಾ ಈ ಮೊಸರಿಂದ ಘಮ. ಜೋಳದ ಹಿಟ್ಟು ಹೇಳ್ಬೇಕಾ, ಚೆನ್ನಾಗಿರುತ್ತೆ ಅಲ್ವಾ, ನಿಮ್ಗೆ ಗೊತ್ತಾಗಿರುತ್ತೆ ಜೋಳದ ಹಿಟ್ಟು ತಿನ್ನೋರಿಗೆಲ್ಲ. ಇವಾಗೇನು ಎಲ್ಲರೂ ತಿಂತಾರೆ. ನಾನು ನನಗೆ ಗಂಟ್ಲು ನೋವು ಬಿಸಿ ಬಿಸಿ ತಿಂತಿದ್ರೆ ಎಷ್ಟು ಚೆನ್ನಾಗಿತ್ತು. ನಿಮ್ಗೇನು ಅನಿಸುತ್ತೆ ಹೇಳಿ, ಮಾಡ್ಕೊಂಡು ತಿಂದ್ಬಿಟ್ಟು ಏನು ಅನಿಸ್ತು ಅಂತ ಹೇಳಿ, ಸರಿನಾ?